ಬಿಟ್ಟು ಹೊರಗಡೆ ಅಥವಾ ಬೆಟ್ಟದಲ್ಲಿ ಕೊನೆಯದಾಗಿ ಜೈನರ ದೇವಸ್ಥಾನಗಳಿಗೆ ದೇವಸ್ಥಾನಗಳಂತ ಕರೆಯೋದಿಲ್ಲ ಜಾಸ್ತಿ, ಅದಕ್ಕೆ ಜಿನಾಲಯ, ಜೈನ ಬಸ್ತಿ, ಬಸದಿ ಅಂತೀವಿ. ಕರೆಕ್ಟಾಗಿ ಇದರ ಹೆಸರು ಮೇಘನ ಬಸದಿ. ಮೇಘ ಮೀನ್ಸ್ ಕ್ಲೌಡ್, ಅಂದರೆ ಅಷ್ಟು ಹೈಟಲ್ಲಿ ಬರೋದ್ರಿಂದ ಮೇಘನ ಬಸದಿ ಅಂತ. ಬಟ್ ಲೋಕಲ್ ಜನ ಹೆಸರು ಕ್ರಾಸ್ ಮಾಡಿದರು, ಮೇನ್ ಬಸ್ತಿ, ಮ್ಯಾನ ಬಸ್ತಿ ಅಂತ ಕರೆದ್ರು. ಈ ಥರ ಯಾಕೆ ಕರೆದ್ರು ಅಂದರೆ 1400 ವರ್ಷಗಳ ಹಿಂದೆ ಈ ಕಲ್ಲು ಶಿಲ್ಪಿಯ ಕೈಯಲ್ಲಿ ವ್ಯಾಕ್ಸ್ ಥರ ಇತ್ತು ಅಂತ. ಸೊ ಶಿಲ್ಪಿ ತನ್ನ ಕಲ್ಪನೆಗಳನ್ನು ಈ ಕಲ್ಲುಗಳ ಮೇಲೆ ಅಷ್ಟು ಸುಂದರವಾಗಿ ಮಾಡಿದ್ದಾನೆ. ಹಾಗಾಗಿ ನಾಲ್ಕಕ್ಕೂ ಸೇರಿ ಜನ ಕರೀತಕ್ಕಂಥದ್ದು ಮೇನದ ಬಸ್ತಿ ಅಥವಾ ಮ್ಯಾನದ ಬಸ್ತಿ ಅಂತೇಳಿ. ಎಕ್ಸಾಕ್ಟ್ ಆಗಿ ನಾವು ಇದನ್ನ ಮೇಘನ ಬಸದಿ ಅಂತ ಗುರುತಿಸ್ತೀವಿ. ಇಲ್ಲಿ ಮೂರು ಪ್ರಮುಖ ಶಿಲ್ಪಗಳಿದೆ. ಸೊ ಜೈನರಲ್ಲಿ ಟೂ ಪಾರ್ಟ್ಸ್, ಶ್ವೇತಾಂಬರ ಮತ್ತು ದಿಗಂಬರ. ಇಲ್ಲಿ ಎದುರುಗಡೆ ಹತ್ರ ಬನ್ನಿ. ಸೊ ಇದು you feel suddenly looks like a Buddha, but ಇದು ಬುದ್ಧಿಸ್ಟ್ ಇನ್ಫ್ಲುಯೆನ್ಸ್. ಅಂದ್ರೆ ಅವರಿಗೆ ಒಂದು ಅಟ್ರಾಕ್ಟಿವ್ ಆಗಿರ್ತಕ್ಕಂಥ ಒಂದು ಫೇಸ್ ಬೇಕಾಗಿತ್ತು. So this face influence by Buddhism. So ಇದು ಕೀಪ್ ಸ್ಮೈಲಿಂಗ್ ಫೇಸ್, ಬಾಹುಬಲಿ, ಗೊಮ್ಮಟೇಶ್ವರ. ಆಮೇಲೆ ಅವನ ಸುತ್ತ ಇರೋರೆಲ್ಲ ಅವನ ಫಾಲೋವರ್ಸ್, ಡಿವೋಟೀಸ್ ಅಂತ ಗುರುತಿಸ್ತೀವಿ. ಸೊ ಇದು ಬಾಹುಬಲಿಯ ಶಿಲ್ಪ. ಜೈನ ಧರ್ಮದಲ್ಲಿ ಟೋಟಲ್ ಆಗಿ 24 ಜನ ತೀರ್ಥಂಕರು. ಮಹಾವೀರ 24th prophets. ನೀವು ಮಹಾವೀರ ಅಂತ ಗುರುತಿಸ್ಬೇಕಾದ್ರೆ ಪೀಠದ ಮುಂಭಾಗದಲ್ಲಿ ಸಿಂಹ ಇದೆ. ಸೊ ಅದಿದ್ರೆ Mahavira. Top of the head 3 steps, ಅದಿದ್ರೆ ಮಹಾವೀರ. Almost ಆಗಿ ಜೈನ ಧರ್ಮದಲ್ಲಿ ಮಹಾವೀರನ ಶಿಲ್ಪಗಳನ್ನ ಕುಳಿತಿರೋದು ಜಾಸ್ತಿ ನೋಡ್ತೀವಿ. Occasionally we will see Mahavira standing sculpture. ಸ್ವಲ್ಪ ಈ ಕಡೆ ತಿರುಗ್ರಿ ನನ್ನ ಕಡೆ ನೋಡಿ, ಇದು ಮಹಾವೀರ ಸ್ಟ್ಯಾಂಡಿಂಗ್ ಸ್ಕಲ್ಪ್ಚರ್ ಇಲ್ಲಿ ಕಾಣಿಸ್ತಕ್ಕಂಥದ್ದು. ಎಸ್, ಸೊ ಆಲ್ಮೋಸ್ಟ್ ಇದೆಲ್ಲ ಮಹಾವೀರ ಅಂತಾನೆ ನಾವು ರಿಕಗ್ನೈಸ್ ಮಾಡ್ತೀವಿ, ಚಿಕ್ಕ ಚಿಕ್ಕದಾಗಿರೋದೆಲ್ಲ. ಬಟ್ ಕೆಲವು ಸಲ ಜೈನ್ ರಿಲಿಜಿಯಸ್ ಅಲ್ಲಿ ಒಪ್ತಾರೆ, ಕೆಲವು ಸಲ ಒಪ್ಪಲ್ಲ ಅವ್ರು ಇದನ್ನ. ಬಟ್ ನಾನ್ ರಿಕಗ್ನೈಸ್ ಮಾಡೋದು ಇದು ಮಹಾವೀರ ಅಂತಾನೆ ರಿಕಗ್ನೈಸ್ ಮಾಡ್ತೀವಿ. ನೋಡಿ, ಮಹಾವೀರ 24ನೇವನು. ಸೊ ಅವನಕ್ಕಿಂತ ಮೊದಲು 23 ಪಾರ್ಶ್ವನಾಥ. ಪಾರ್ಶ್ವನಾಥ ಇವನಿಗೆ ಮಾತ್ರ ತಲೆ ಮೇಲೆ 5 ಅಡಿ ಹಾವಿನ ಮುಖ, ಪಕ್ಕದಲ್ಲಿ ಪದ್ಮಾವತಿ ಮತ್ತು ಧರಣೇಂದ್ರ ಅಂತ ಹೇಳಿ ಅಸಿಸ್ಟೆಂಟ್. ಅದನ್ನ ಕೆಲವು ಸಲ ನಾವು ಯಕ್ಷಿಣಿ ಯಕ್ಷ ಅಂತನೂ ರಿಕಗ್ನೈಸ್ ಮಾಡ್ತೀವಿ. ಸೊ ಇದು ತುಂಬಾ ಚಿಕ್ಕದಾಗಿರ್ತಕ್ಕಂಥ ಒಂದು ಗುಹಾಂತರ ದೇವಾಲಯ. ಟೋಟಲ್ ಆಗಿ 4. ಮೊದಲೇದು ಶಿವ, 2 3 2 ವಿಷ್ಣು, ಕೊನೆಯದಾಗಿ ಜೈನ್ ದೇವಾಲಯ. ಬಾದಾಮಿಯಲ್ಲಿ ಪ್ರಸಿದ್ಧವಾಗಿರೋದೇ ಈ ಗುಹಾಂತರ ದೇವಾಲಯಗಳು. ಎಲ್ಲ 4 ಬಂಡೆಗಳಲ್ಲಿ ಅಖಂಡ ಬಂಡೆಯಲ್ಲಿ ಕೆತ್ತನೆ ಆಗಿರೋದು. ಶಾಸನದ ಆಧಾರದಲ್ಲಿ ಕ್ರಿಸ್ತ ಶಕ 578ರಲ್ಲಿ ಇವುಗಳನ್ನ ಕಲ್ಮನೆಗಳು ಅಂತ ಕರೆದ್ರು. ಸೊ ಇದು ಅಖಂಡ ಬಂಡೆಯಲ್ಲಿನೇ ಇರ್ತಕ್ಕಂಥದ್ದು.